ಜೈ ಶ್ರೀರಾಮ್. ಎಲ್ಲರೂ ಹೇಗಿದ್ದೀರಾ? ನಾನು ಸೌಖ್ಯ. ನಾವಿವತ್ತು ರಾಮಕ್ಷತ್ರಿಯ ಸಂಘದಿಂದ ಶೃಂಗೇರಿ ಮಠಕ್ಕೆ ಗುರು ಗುರುಪಾದ ಪೂಜೆಗೆ ಹೊರಡ್ತಿದ್ದೇವೆ. ಹಾಗಾಗಿ ನಾವು ಬೆಳಿಗ್ಗೆ ಬೇಗ ಎದ್ದು ನಾನು ಗಹನ್ ರೆಡಿಯಾಗಿ ಬಸ್ಸಿಗೆ ವೇಟ್ ಮಾಡ್ತಾ ಇದ್ವಿ. ಬಸ್ ಬಂತು, ನೆಕ್ಸ್ಟ್ ನಾವು ಅಲ್ಲಿಂದ ಹೋಗ್ತಾ ಇದ್ವಿ. ಹೋಗುವಾಗ ಬೆಳಿಗ್ಗೆದ್ದು ಮಾರ್ ಟಿಫಿನ್ ಆಗಬೇಕಲ್ಲ, ಹಾಗಾಗಿ ಬಜಗೋಳಿ ಹತ್ರ ಸ್ಟಾಪ್ ಮಾಡಿದ್ವಿ. ಬಜಗೋಳಿ ಹತ್ರ ನಾವು ಇಡ್ಲಿ ಸಾಂಬಾರು ತಿಂದ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಹೊರಡು ಅಂತೇಳಿ ಶೃಂಗೇರಿ ಮಠಕ್ಕೆ ಹೊರಟ್ವಿ. ಈಗಾಗಲೇ ರೀಚ್ ಆದ್ವಿ ನಾವು ಶೃಂಗೇರಿ ಮಠಕ್ಕೆ. ಅಲ್ಲಿಂದ ಮುಂದಕ್ಕೆ ಹೋಗಿ ನಾವು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ನೆಕ್ಸ್ಟ್ ನಾವು ತುಂಬ ಮಂದಿ ಇದ್ದಿದ್ದರಿಂದ ಒಬ್ಬೊಬ್ಬರೇ ಫೋಟೋ ತೆಗಿತಾ ಹಾಗೆ ವೀಡಿಯೋ ಮಾಡ್ತಾ ಮಾತಾಡ್ಕೊಂಡಿದ್ವಿ. ಇನ್ನು ಮುಂದಕ್ಕೆ ನಾವು ಮಠದೊಳಗೆ ಹೋಗು ಅಂತೇಳಿ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ಇನ್ಯಾರೋ ಕರೆದ್ರು, ಅಲ್ಲಿ ಬೇರೆ ಕಡೆ ಹೋಗುವ ಅಂತೇಳಿ. ಹಾಗೆ ಆಚೆ ಸ್ವಲ್ಪ ಹೋಗಿ ತಿರುಗಾಡ್ಕೊಂಡು ಟೈಮ್ ಆಗಿರಲಿಲ್ಲ ಪೂ ಪಾದ ಪೂಜೆ ಮಾಡೋಕ್ಕೆ. ಹಾಗೆ ತುಂಬ ರಶ್ ಇತ್ತು ಒಳಗಡೆಯಿಂದ. ಹಾಗಾಗಿ ನಾವು ಸ್ವಲ್ಪ ವೇಟ್ ಮಾಡಿದ್ವಿ, ನೆಕ್ಸ್ಟ್ ಪಾದ ಪೂಜೆಗೆ ಹೋಗೋದು ಅಂತ ಹೇಳಿ. ಹಾಗೆ ಇವರು ನಮ್ಮ ಅತ್ತೆಯವರು, ಅತ್ತೆ ಮತ್ತು ಅವರ ಮಕ್ಕಳು. ಹಾಂ, ಅಲ್ಲಿಂದ ನೆಕ್ಸ್ಟ್ ಆನೆ ಎರಡು ಕಾಣೋಕೆ ಸಿಕ್ತು ನಮಗೆ. ಹಾಗೆ ಆನೆ ಹತ್ತಿರ ಹೋಗಿ ಅಲ್ಲಿ ಆಶೀರ್ವಾದ ಪಡ್ಕೊಂಡು ಆನೆಯದ್ದು ಜೊತೆ ಬ ನಮ್ಮ ನೇಬರ್ಸ್ ಬಂದವರೆಲ್ಲ ಆನೆ ಜೊತೆ ಸ್ವಲ್ಪ ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ನಾವು ಹಾಗೆ ಗಹನ್ ಮತ್ತು ನಾನು ಆಶೀರ್ವಾದ ಪಡ್ಕೊಂಡ್ವಿ. ಗಹನಿಗಂತೂ ತುಂಬಾ ಖುಷಿ ಆಯಿತು ಆನೆ ಎರಡೆರಡು ಆನೆ ನೋಡಿ. ಹಾಗೆ ಅಂದರೆ ನಾವು ಜಾಸ್ತಿಯಾಗಿ ಹೊರಗಡೆ ಎಲ್ಲ ಹೋಗಲ್ಲ ನಾನು ಗಹನ. ಹಾಗೆ ಹಾಗಾಗಿರುವಾಗ ಇವನಿಗೆ ಇಲ್ಲಿ ಆನೆ ನೋಡಿ ತುಂಬ ಖುಷಿ ಆಯಿತು. ನೆಕ್ಸ್ಟ್ ಅಲ್ಲಿಂದ ನಾವು ಗುರು ಪಾದಪೂಜೆ ಮಾಡೋಕ್ಕೆ ಹೋಗೋದು ಅಂತ ಹೇಳಿ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಎಲ್ಲ ಒಟ್ಟುಗೂಡಿ ಹೋಗಬೇಕಾದ್ರೆ, ಅಂದರೆ ತುಂಬ ಮಂದಿ ಇದ್ದರಿಂದ ಒಬ್ಬೊಬ್ಬರು ಆಚೆ ಈಚೆ ಹೋದಾಗ ಅಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು ನಮಗೆ ಒಟ್ಟಿಗೆ ಹೋಗೋಕ್ಕೆ. ನೆಕ್ಸ್ಟ್ ಆದರೂ ಇವರು ನಮ್ಮ ಟೀಚರ್ ಅಂಗನವಾಡಿದ್ದು, ಮತ್ತೊಬ್ಬರು ನಮ್ಮ ನೇಬರ್ಸು, ಹಾಗೆ ಅವರಿಬ್ಬರು ರಿಲೇಟಿವ್ಸ್ ನಮಗೆ. ಅಲ್ಲಿಂದ ಎಲ್ಲ ನೋಡ್ಕೊಂಡು ಮುಂದಕ್ಕೆ ಬಂದಾಗ ನದಿ ನೋಡಿದ್ವಿ. ನದಿಯನ್ನು ನೋಡಿಕೊಂಡು ಮಠಕ್ಕೆ ಹೋಗಬೇಕಾದ್ರೆ ಸ್ವಲ್ಪ ದೂರ ಇದೆ. ಹಾಗಾಗಿ ನಾವು ನಡ್ಕೊಂಡು ಹೋಗಬೇಕಾದ್ರೆ ಕೆಲವೊಂದು ವಿಷಯಗಳು ನಮಗೆ ನೋಡೋಕೆ ಸಿಗುತ್ತೆ, ಗಾರ್ಡನ್ಸ್ ಆಗಲಿ, ಹಾಗೆ ಇಲ್ಲಿ ನೋಡಿ ದನ ಎಲ್ಲ ಇದೆ. ಹಾಗಾಗಿರ್ಬೇಕಾದ್ರೆ ನೋಡ್ಕೊಂಡು ಹೋಗ್ತಾ ಇದ್ವಿ. ನಾವೊಂದು ಮೂವತ್ತು ಮಂದಿ ಅಷ್ಟು ಹೋಗಿದ್ವಿ. ಹಾಗೆ ಒಟ್ಟು ಸೇರಿಕೊಂಡು ಹೋದಾಗ ಇನ್ನು ಪಾದ ಪಾದ ಪೂಜೆ ಮಾಡೋದು ಗುರುಗಳದ್ದು ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ನೋಡಬೇಕಾದ್ರೆ ವೀಡಿಯೋ ಎಲ್ಲ ಮಾಡೋಕ್ಕೆ ಅಲೋ ಇರಲಿಲ್ಲ, ಆದರೂ ನಾವು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ನೆಕ್ಸ್ಟ್ ಅಲ್ಲಿ ಪಾದಪೂಜೆ ಆಗ್ತಾ ಇತ್ತು, ಗುರುಗಳು ಪ್ರವಚನವನ್ನು ಮಾಡ್ತಾ ಇದ್ದರು. ಅದೆಲ್ಲ ಕೇಳಿಸ್ಕೊಂಡು ನಂತರ ನಾವು ಹೊರಡೋದು ಅಂತ ಅಂದ್ಕೊಂಡು ಹೊರಗಡೆ ಬಂದಾಗ ಅಲ್ಲಿ ಹಂಸಗಳು ನೋಡೋಕೆ ಸಿಗುತ್ತವೆ. ಅಂದರೆ ವಾಟರ್ ಪಾರ್ಕ್ ಇದೆ ನೋಡಿ ಅಲ್ಲಿ. ಮೇ ಬಿ ಅದು ಸರಿ ಇಲ್ಲ ಅನಿಸುತ್ತೆ ಈಗ. ಹಾಗೆ ಅಲ್ಲೆಲ್ಲ ನೋಡ್ಕೊಂಡು ನಾವು ಮುಂದಕ್ಕೆ ಬಂದ್ವಿ. ಮುಂದಕ್ಕೆ ಬಂದ ಹಾಗೆ ಗಹನಿಗೆ ತುಂಬ ಖುಷಿಯಾಯಿತು. ಅಂದರೆ ಫಸ್ಟ್ ಟೈಮ್ ಬಂದದ್ದು ಅವನು ಇಷ್ಟು ದೂರ. ಅಂದರೆ ನಮ್ಮದು ರಿಲೇಟಿವ್ಸ್ ಮನೆ ಇಲ್ಲೇ ಇದೆ. ನಾವು ಯಾವಾಗಲಾದರೂ ಅಪ್ಪನ ಜೊತೆ ಎಲ್ಲ ಬಂದಾಗ ನಾವು ಬರ್ತಿದ್ರೆ ಕಡಿಮೆ ಇಲ್ಲಿ ಬರೋದು. ಹಾಗೆ.
ಆವತ್ತಿನ ದಿನ ಅಂತೂ ಮಳೆ ಫುಲ್ ಇತ್ತು, ಆದರೆ ಅಷ್ಟೊಂದು ಮಳೆ ಇರಲಿಲ್ಲ. ನಮ್ಮೂರಲ್ಲಂತೂ ಫುಲ್ ಮಳೆ ಮಳೆ ಇರುತ್ತೆ. ಹಾಗೆ ಇಲ್ಲಿ ಅಲ್ಪ ಸ್ವಲ್ಪ ಮಳೆ ಇತ್ತು. ಆದರೂ ನಾವು ಅಲ್ಲಿಂದ ಹೊರಡ್ಕೊಂಡು ದೇವರ ಪೂಜೆ ಎಲ್ಲ ಮಾಡ್ಕೊಂಡು ಹೊರಡ್ಕೊಂಡು ಬಂದ್ವಿ. ಬಸ್ಸಲ್ಲೇ ಬರಬೇಕಾದ್ರೆ ನಮ್ಮದು ಮಕ್ಕಳು ಮತ್ತು ಅಂಕಲ್ಸ್ ಎಲ್ಲ ಜೊತೆ ಕೂತ್ಕೊಂಡು ಆಟ ಆಡ್ತಾ ಸ್ವಲ್ಪ ಬಂದರು. ಡಾನ್ಸ್ ಎಲ್ಲ ಇತ್ತು ಅವ್ರದ್ದು ಬಸ್ಸಲ್ಲಿ. ನೋಡಿ ಡಾನ್ಸ್ ಎಲ್ಲ ಇದೆ. ಮಕ್ಕಳು ನಮ್ಮ ಗಹನ್ ನೋಡಿ ಅಲ್ಲಿ ಮಿಡ್ಲಲ್ಲಿ ಇದ್ದಾನೆ, ಕಾಣಿಸ್ತಿದ್ದಾನೆ ಬ್ಲೂ ಶರ್ಟ್ ಹಾಕಿ, ಅವ್ನು ನನ್ನ ಮಗ ಗಹನ್ ಅಂತ ಹೇಳಿ. ಹಾಗೆ ಅವರೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಬಂದರು. ನಾವು ಕೂತ್ಕೊಂಡು ಎಂಜಾಯ್ ಮಾಡ್ತಿದ್ವಿ ಮಕ್ಕಳದ್ದು ಡ್ಯಾನ್ಸ್ ಎಲ್ಲ ನೋಡಿಕೊಂಡು. ಮಕ್ಕಳಿಗಂತೂ ಫುಲ್ ಖುಷಿ, ಅಂದರೆ ಶಾಲೆಗೂ ರಜೆ ಇತ್ತು. ಹಾಗೆ ಒಂದಿನ ಟ್ರಿಪ್ಪು ಆಯಿತು, ದೇವ್ರ ಪಾದ ದೇವಸ್ಥಾನಕ್ಕೆ ಹೋದಂಗೂ ಆಯಿತು, ಹಾಗೆ ಗುರುಗಳ ಪಾದ ಪೂಜೆ ಆದಂಗೂ ಆಯಿತು. ಹಾಗೆ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಮಕ್ಕಳು ಖುಷಿಯಾಗಿದ್ದರು. ನೆಕ್ಸ್ಟ್ ನಾವು ನೆಕ್ಸ್ಟ್ ಮಕ್ಕಳ ಡ್ಯಾನ್ಸದು ವಿಡಿಯೋ ನೋಡ್ತಾ ಇರಿ.
ಮಕ್ಕಳು ತುಂಬ ಎಂಜಾಯ್ ಮಾಡಿದರು. ಹಾಗೆ ಟೀ ಟೈಮ್ ಅಂತ ನಾವು ಬಜಗೋಳಿಯಲ್ಲಿ ಸ್ನ್ಯಾಕ್ಸಿಗೆ ನಿಲ್ಲಿಸಿದ್ವಿ. ಅಲ್ಲಿ ಅವರ ಹತ್ರ ತಿಂಡಿ ತಿಂಡಿ ಕೇಳಿದ್ವಲ್ಲ, ಎಷ್ಟು ಚೆನ್ನಾಗಿದೆ, ನೀವು ಸಹ ಒಮ್ಮೆ ಕೇಳಿ.
ಬಜಗೋಳಿ, ಗೋಳಿ ಬಜೆ, ಗೆಣಸಿನ ಪೋಡಿ, ಬಾಳೆಕಾಯಿ ಪೋಡಿ, ಬಾಳೆಹಣ್ಣು ಪೋಡಿ, ಮಸಾಲ ಪುರಿ, ಪಾನಿಪುರಿ, ಬೇಲುಪುರಿ, ಸೇವು ಪುರಿ, ದಹಿ ಪುರಿ, ಪಾವು ಭಾಜಿ, ಬನ್ಸ, ಬಿಸ್ಕ ರೊಟ್ಟಿ, ಸಂಜೀರ, ಕಾಶಲ್ವ, ಚಪಾತಿ, ಪರೋಟ, ಸಾದಾ ದೋಸೆ, ತುಪ್ಪ ದೋಸೆ, ಮಸಾಲ ದೋಸೆ, ಪ್ಲೈನ್ ದೋಸೆ, ಈರುಳ್ಳಿ ದೋಸೆ, ರವೆ ದೋಸೆ, ರವೆ ಮಸಾಲ ದೋಸೆ. ಹಾಂ.
ನೀವು ಸಹ ಕೇಳಿದ್ರಲ್ಲ, ನಾವಂತೂ ತುಂಬ ಖುಷಿಪಟ್ವಿ ಅವ್ರು ಹೇಳಿದ್ದನ್ನು. ಇವತ್ತಿನ ವ್ಲಾಗ್ ಇದಿಷ್ಟ ಆಗಿತ್ತು ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.